ಬಿಜೆಪಿ ಕಚೇರಿಯಲ್ಲಿ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಯಿತು. ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮ ಕೂಡ ನಡೆಯಿತು. ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಅವರು ಸಂದೇಶವನ್ನ ನೀಡಿದರು. ಈ ಸಂದರ್ಭದಲ್ಲಿ ಅರುಣ್ ಕುಮಾರ್ ಪುತ್ತಿಲ, ಪಿಜಿ ಜಗನ್ನಿವಾಸ್ ರಾವ್, ಸಾಜಾ ರಾಧಾಕೃಷ್ಣ ಆಲ್ವಾ, ಅರುಣ್ ಕುಮಾರ್ ಪುತ್ತಿಲ, ಅಪ್ಪಯ್ಯ ಮನಿಯಾನಿ, ಚಂದ್ರಶೇಖರ ಬಪ್ಪಲಿಗೆ, ದಯಾನಂದ ಶೆಟ್ಟಿ ಉಜ್ರೆಮಾರು, ಶಿವಕುಮಾರ್ ಕಲ್ಲಿಮಾರು, ಅನಿಲ್ ತೆಂಕಿಲ, ವಿದ್ಯಾಗೌರಿ, ಜಯಶ್ರೀ ಶೆಟ್ಟಿ, ಸುಂದರ್ ಪೂಜಾರಿ ಬಡವು, ಬಿಜೆಪಿ ನಗರಸಭೆ ಸದಸ್ಯರು ಹಾಗೂ ಎಲ್ಲಾ ಬಿಜೆಪಿ ಕಾರ್ಯಕರ್ತರು ಈ ಸಂದರ್ಭ ಉಪಸ್ಥಿತರಿದ್ದರು.
ರಾಷ್ಟ್ರಗೀತೆ ಪ್ರಮಾಣ ಮಾಡುತ್ತೇವೆ. ನಮ್ಮ ರಾಷ್ಟ್ರದ ಕೀರ್ತಿ ಮತ್ತು ಗೌರವ ನಮ್ಮಲ್ಲಿ ಪ್ರತಿಯೊಬ್ಬ ಸಭ್ಯ ಪೌರನು ತನ್ನ ಜವಾಬ್ದಾರಿಯನ್ನು ಎಷ್ಟರ ಮಟ್ಟಿನ ಉತ್ಸಾಹ, ಆಸಕ್ತಿ.
भारत माता की, बोलो भारत माता की।
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸಂಭ್ರಮದ ಶುಭಾಶಯವನ್ನು ಸಲ್ಲಿಸ್ತಾ, ಇಡೀ ಭಾರತ ಇವತ್ತು ಸ್ವಾತಂತ್ರ್ಯದ ಸಂಭ್ರಮವನ್ನು ಆಚರಿಸುತ್ತಿರುವಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಜಗದ್ಗುರು ಭಾರತ ಆಗ್ಬೇಕೆನ್ನುವಂತಹ ಸಂಕಲ್ಪವನ್ನು ತೊಟ್ಟಂತ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಆಜಾದಿ ಕಾ ಅಮೃತ ಮಹೋತ್ಸವವನ್ನು ಕೆಂಪುಕೋಟೆಯಲ್ಲಿ ಹಾರಿಸುವ ಮುಖಾಂತರ ಜಗತ್ತಿಗೆ ಭಾರತದ ಆ ಒಂದು ಇತಿಹಾಸವನ್ನು ನೆನಪು ಮಾಡುವಂತ ಕೆಲಸ ಸ್ವಾತಂತ್ರ್ಯದ ಎಪ್ಪತ್ತೈದರ ಸಂಭ್ರಮದಲ್ಲಿ ಮಾಡಿದರು. ಇವತ್ತು ನಾವೆಲ್ಲ ಎಪ್ಪತ್ತ ಏಳನೇ ಸಂವತ್ಸರವನ್ನು ದಾಟಿ ಎಪ್ಪತ್ತ ಎಂಟಕ್ಕೆ ಕಾಲಿಡುವಂತ ಈ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರ ಹಿಂದಿನ ನಮ್ಮ ಸ್ವಾತಂತ್ರ್ಯ ಸೇನಾನಿಗಳ ಪ್ರಾಣತ್ಯಾಗ, ಅವರ ತ್ಯಾಗ, ಇಡೀ ಕುಟುಂಬ ದೇಶಕ್ಕಾಗಿ ಯಾವ ರೀತಿಯಾಗಿ ತುಡಿತವನ್ನು ಮಾಡಿ ಆ ತುಡಿತದ ಮುಖಾಂತರ ಇಡೀ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿತೋ ಅದನ್ನು ನೆನಪು ಮಾಡುವಂತ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಇವತ್ತು ಭಾರತದ ಈ ಒಂದು ನಾಗರಿಕ ಸಮಾಜ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇವತ್ತು ದೊಡ್ಡ ಮೈಲಿಗಲ್ಲನ್ನು ಇಡುವಂತ ಕೆಲಸವನ್ನು ಮಾಡಿದೆ. ನಲವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಈ ದೇಶದಲ್ಲಿ ಭಾರಿ ಪರಿವರ್ತನೆಗಳಾಗಿದೆ. ಬಹುಶಃ ನಾನು ಕಂಡುಕೊಂಡಾಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಯಾವಾಗ ಈ ದೇಶದ ಸ್ವಾತಂತ್ರ್ಯ ಹರಣ ಆಯಿತೋ ಆಗ ಮತ್ತೊಮ್ಮೆ ಈ ದೇಶಕ್ಕಾಗಿ ಹೋರಾಡಿದಂತ ಹತ್ತಾರು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ರೀತಿಯಲ್ಲಿ ದೇಶಭಕ್ತರನ್ನು ನೆನಪಿಸುವಂತ ಕೆಲಸವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಐವತ್ತು ವರ್ಷದ ಆ ತುರ್ತು ಪರಿಸ್ಥಿತಿಯ ನಂತರದ ಈ ಭಾರತ ಇವತ್ತು ವಿಕಸಿತ ಭಾರತವಾಗಿದೆ. ಈ ದೇಶದ ಪ್ರಧಾನಿಯವರ ಉದ್ದೇಶ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್ ಎನ್ನುವಂತ ಸಂದೇಶವನ್ನು ಕೊಟ್ಟು ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಇವತ್ತು ಆ ಮೂಲಭೂತ ಸೌಲಭ್ಯದ ಒಟ್ಟಿಗೆ ರಾಷ್ಟ್ರಾಭಿಮಾನವನ್ನು ಕೂಡ ಮೂಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ಒಟ್ಟಿಗೆ ಜಗತ್ತಿನ ಅತಿ ದೊಡ್ಡ ಆರ್ಥಿಕತೆಯನ್ನು ಹೊಂದಿರುವಂತಹ ರಾಷ್ಟ್ರ ಕೂಡ ಭಾರತ ಅಂತೇಳಿ ಇವತ್ತು ತೋರಿಸಿಕೊಡುವಂತ ಕೆಲಸವನ್ನು ಈ ದೇಶದ ಪ್ರಧಾನಿಯವರು ಮಾಡಿದ್ದಾರೆ. ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಕಳೆದ ಹತ್ತು ವರ್ಷದಿಂದ ರಾಷ್ಟ್ರಕ್ಕಾಗಿ ಬದುಕಬೇಕೆನ್ನುವಂತ ಸಂದೇಶದ ಜೊತೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸ್ವಾತಂತ್ರ್ಯೋತ್ಸವದಂದು ತನ್ನ ಮನೆಯಲ್ಲಿ ತ್ರಿವರ್ಣ ಧ್ವಜರ ಧ್ವಜವನ್ನು ಹಾರಿಸುವ ಮುಖಾಂತರ ಹರ್ ಘರ್ ತಿರಂಗ ಅಂತೇಳಿ ಸಂದೇಶ ಕೊಟ್ಟು ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಬ್ಬರ ಮನದಲ್ಲಿ ಆ ರಾಷ್ಟ್ರಾಭಿಮಾನವನ್ನು ಮೂಡಿಸುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಅದನ್ನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಕೂಡ ನೂರಕ್ಕೆ ನೂರು ನಮ್ಮ ನಮ್ಮ ಮನೆಯಲ್ಲಿ ಆ ಒಂದು ರಾಷ್ಟ್ರಧ್ವಜವನ್ನು ಹಾರಿಸಿ ಇವತ್ತು ರಾಷ್ಟ್ರಾಭಿಮಾನವನ್ನು ಮೂಡಿಸಿ ಇವತ್ತು ಸಮಾಜಕ್ಕೂ ಸಂದೇಶ ಕೊಡುವಂತ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಇಡೀ ದೇಶದ ನೂರ ನಲವತ್ತು ಕೋಟಿ ಜನ ರಾಷ್ಟ್ರ ಮೊದಲು ಎನ್ನುವಂತ ಸಂದೇಶದ ಅಡಿಯಲ್ಲಿ ತಾವೆಲ್ಲ ರಾಷ್ಟ್ರಕ್ಕಾಗಿ ಬದುಕಬೇಕೆನ್ನುವಂತ ವಿಚಾರದ ಅಡಿಯಲ್ಲಿ ತಾವು ತಮ್ಮ ಕಾಯಕವನ್ನು ಮಾಡಬೇಕು. ಇವತ್ತು ಈ ರಾಷ್ಟ್ರದಲ್ಲಿ ನಡೀತಿರುವಂತಹ ಭಯೋತ್ಪಾದನೆ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ರಾಷ್ಟ್ರದ್ರೋಹಿ ಕೆಲಸಗಳಿರ್ಬೋದು, ಇದಕ್ಕೆ ಇತಿಶ್ರೀ ಹಾಕುವಂತ ಕೆಲಸವನ್ನು ನಾವೆಲ್ಲರೂ ಸಂಘಟಿತರಾಗಿ ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ಈ ದೇಶದ ಪ್ರಧಾನಿಯವರು ಏನು ಸಂಕಲ್ಪವನ್ನು ಇಟ್ಟಿದ್ದಾರೋ ಆ ಸಂಕಲ್ಪವನ್ನು ಈಡೇರಿಸುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಸೇರಿರುವಂತ ಎಲ್ಲ ಬಂಧುಗಳಿಗೆ ಎಪ್ಪತ್ತೆಂಟರ ಆ ಸ್ವಾತಂತ್ರ್ಯದ ಶುಭಾಶಯವನ್ನು ತಿಳಿಸಿ ನಾನು ಮಾತನ್ನು.